ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಕುಲದೀಪ್ ಕುಮಾರ್ ಮಲ್ಲಪ್ಪ ಪೂಜಾರ್ ಅಂತೇಳಿ, ಮೂಲತಃ ಬಾಗಲಕೋಟೆಯಿಂದ ಬಂದಿದ್ದೇನೆ. ನಾವು ಮೊದಲಿಂದನೂ ಕ್ಲಾಸಿಕನ್ನು ಫಾಲೋ ಮಾಡ್ತಾ ಇದ್ವಿ. ಸೊ ಎಸ್ಪೆಷಲಿ ಎಲ್ಲಿಂದ ಅಂತಂದರೆ ಸ್ಪರ್ಧಾ ಸ್ಫೂರ್ತಿ ಮ್ಯಾಗ್ಝಿನಿಂದ. ಸೊ ನಾವು PUCಯಲ್ಲಿ SSLC ಅಲ್ಲೇ ಇರಬೇಕಾದ್ರೆ ಆವಾಗಲೇ ನಮ್ಗೆ ಕಾಂಪಿಟೇಟಿವ್ ಫೀಲ್ಡ್ ಹೇಗಿದೆ ಅಂತೇಳಿ ಸ್ಪರ್ಧಾ ಸ್ಫೂರ್ತಿಯಿಂದ ನಾವು ಕಲ್ತ್ಕೊಂಡ್ವಿ. ತದನಂತರ ನಮ್ಮ ಬ್ರದರ್ಸ್ ಆಗಿರಲಿ ಅಥವಾ ಎಲ್ಡರ್ ಸಿಸ್ಟರ್ಸ್ ಆಗಿರಲಿ, ಎಲ್ಲರೂ ಕೂಡ ಸ್ಪರ್ಧಾ ಸ್ಫೂರ್ತಿಯನ್ನ ಯೂಸ್ ಮಾಡ್ತಾ ಇದ್ರು. ಅದನ್ನ ನೋಡಿ ನಾವು, ಓ, ಕಾಂಪಿಟೇಟಿವ್ ಜಗತ್ತು ಹೀಗಿದೆ, ಸೊ ನಾವು ಈ ತರ ಓದಿದ್ರೆ ಸಕ್ಸಸ್ ಆಗ್ತೀವಿ. ಅದೇ ಒಂದು ಜರ್ನಿಯನ್ನ ಕಂಟಿನ್ಯೂ ಮಾಡಿ ಈಗ 545 ಏನು ಫಸ್ಟ್ ಟೈಮ್ ಆಯ್ತಲ್ಲ, ಅದರಲ್ಲೂ ಕೂಡ ಸೆಲೆಕ್ಟ್ ಆಗಿದ್ವಿ. ಅಗೇನ್ ರೀ ಎಕ್ಸಾಮ್ ಅಲ್ಲೂ ಕೂಡ ಸೆಲೆಕ್ಟ್ ಆದ್ವಿ. ಅಗೇನ್ 402ದಲ್ಲೂ ಕೂಡ ಸೆಲೆಕ್ಟ್ ಆಗಿದ್ವಿ. ಮತ್ತೆ ಬೇರೆ ಬೇರೆ ಇನ್ನುಳಿದ ಜಾಬ್ಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ಸೊ ನಿಮಗೆಲ್ರಿಗೂ ನಾವು ಹೇಳೋದೇನಪ್ಪಾ ಅಂತಂದ್ರೆ, ಕ್ಲಾಸಿಕ್ ಒಂದು ಗುಣಮಟ್ಟದ ಒಂದು ತರಬೇತಿಯನ್ನ ಕೊಡ್ತಾ ಇದೆ. ಸೊ ಅದನ್ನ ಫಾಲೋ ಮಾಡಿದ್ರೆ ಸೊ ಈಸಿಲಿ ಸಕ್ಸೀಡ್ ಆಗ್ಬೋದು. ಅದಕ್ಕೆ ಉದಾಹರಣೆ ನಾವೇ ಅಂತ ಹೇಳಕ್ ಇಷ್ಟಪಡ್ತೇನೆ.